ಯುಗಾದಿ ನಂತರ ಬರ್ತಕ್ಕಂಥ ಈ ಶ್ರೀರಾಮನವಮಿ, ಶ್ರೀರಾಮನವಮಿ ಹಬ್ಬವನ್ನು ನಮ್ಮ ಗಾಂಧಿನಗರದಲ್ಲಿ ದಿವಂಗತ ನಂಜುಂಡಪ್ಪನವರ ಕುಟುಂಬ, ಚಿನ್ನಯ್ಯ ಮೇಸ್ತ್ರಿಯವರ ಕುಟುಂಬ ಮತ್ತು ಇಲ್ಲಿ ನಮ್ಮ ಬಸಪ್ಪನ ಕುಟುಂಬ, ನಾಗಪ್ಪನ ಕುಟುಂಬ ಮತ್ತು ನಮ್ಮ ಆದಿನಾರಾಯಣ ಮೇಸ್ತ್ರಿ ಕುಟುಂಬಗಳು ಕೂಡ ಬಹಳ ವರ್ಷಗಳಿಂದ ವಿಶೇಷವಾಗಿ ಹನುಮಂತ ಮೇಸ್ತ್ರಿ ಇವೆಲ್ಲ ಎಷ್ಟು ಎಲ್ಲ ಕುಟುಂಬಗಳು ಕೂಡ ಸೇರಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು, ಗಣೇಶೋತ್ಸವ ಆಗ್ಬೋದು, ಶ್ರೀರಾಮನವಮಿ ಆಗ್ಬೋದು, ಇವೆಲ್ಲವನ್ನು ಕೂಡ ವಿಜೃಂಭಣೆ ಮಾಡ್ತಕ್ಕಂಥದ್ದು ಬಹಳ ವರ್ಷಗಳಿಂದ ಬಂದಿರತಕ್ಕಂಥ ಪದ್ಧತಿ. ಈ ವರ್ಷವೂ ಕೂಡ ಶ್ರೀ ಶ್ರೀರಾಮನವಮಿಯನ್ನ ಎಲ್ಲ ಎಲ್ಲ ಯುವಕ ಮಿತ್ರರು ಸೇರಿಕೊಂಡು ಬಹಳ ಸಂತೋಷವಾಗಿ ಇವತ್ತು ಆ ಶ್ರೀರಾಮನವಮಿಯನ್ನು ಆಚರಣೆ ಮಾಡಿದ್ದೀವಿ. ಭಗವಂತ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೂ ಕೂಡ ಆದಷ್ಟು ಬೇಗ ಗಾಂಧಿನಗರದಲ್ಲಿ ಒಂದು ಒಳ್ಳೆ ಸೂಪರ್ ಮಾರ್ಕೆಟ್ ಆಗಿ ಈ ಭಾಗ ಎಲ್ಲ ಕೂಡ ಕಮರ್ಷಿಯಲ್ ಆಗಿ ಪರಿವರ್ತನೆ ಆಗಲಿ, ಗಾಂಧಿನಗರ ಬಜಾರ್ ಅಂತೇಳಿ ಮುಂದೆ ಆಗಲಿ ಅಂತೇಳಿ ನಾನಾದರೂ ಕೂಡ ಇಷ್ಟಪಡ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅನ್ನೋ ಮಾತನ್ನು ಹೇಳಿ ಈ ನನ್ನ ಮಾ ನನ್ನನ್ನು ಕೂಡ ಕರೆಸಿ ಆ ವಿಘ್ನೇಶ್ವರನ್ನ, ಶ್ರೀರಾಮನ, ಆಂಜನೇಯನ ಒಂದು ಆಶೀರ್ವಾದ ಮಾಡಿಸಿದ್ದಕ್ಕಾಗಿ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.